ಚೆನ್ನಾಗಿತ್ತು. ಈ ಫಿಲಿಮ್ ಏನು ನೋಡಲ್ಲ, ಅದು ಚೆನ್ನಾಗಿತ್ತು. ನಾವು ಮಂಗಲ ಮುಗಿತು. ಈ ಫಿಲಿಮ್ ಮೇಲೆ ಏನಿಲ್ಲ, ಜಾತಿ ಕೀಳ್ವರ ಮೇಲ್ಗಡೆಯವರ ಏನಿಲ್ಲ. ಅದೇ ಒಂದು ಫಿಲಿಮ್ ಎಲ್ಲ ನೋಡ್ತಾ ಇರೋದು.
Super super.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ? ಸ್ಟೋರಿ ಚೆನ್ನಾಗಿದೆ. Thank you.
ನನಗೆ ಗೊತ್ತಾಯ್ತು, ಹೀರೋಯಿನ್ ಹೀರೋಯಿನ್ ತುಂಬಾ ಚೆನ್ನಾಗಿ ಕಾಣ್ತಾರೆ.
ಸರ್, ಮೂವಿಲಿ ಏನ್ ಇಷ್ಟ ಆಯ್ತು?
ಹ್ಮ್, ತುಂಬಾ ಚೆನ್ನಾಗಿದೆ ಸರ್.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಸೂಪರ್ ಇದೆ ಸರ್. ಫೈಟ್ ಮಸ್ತ್ ಆಯ್ತು.
ಕೀಪಿಂಗ್.
ನಾನು ಇದುವರೆಗೂ ಒಂದು ಯಾವ- ಎಂಬತ್ತು ಸೀರಿಯಲ್ ಫಿಲ್ಮ್ಸ್ ಮಾಡಿದ್ದೀನಿ ನಾನು. ಆ, ನಾಲ್ಕು ಅವಾರ್ಡ್ ತಗೊಂಡಿದ್ದೀನಿ. ಈ ಚಿತ್ರದಲ್ಲಿ ನನಗೆ ನಮ್ಮ ನಿರ್ದೇಶಕರು ಬಂದು ನನಗೆ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ತಂದೆ ಪಾತ್ರ ನಾನು ಮಾಡಿದ್ದೀನಿ. ನನಗೆ ಬಹಳ ಸಂತೋಷ ಆಯ್ತು. ಚೆನ್ನಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರೆ, ನಾನು ಅಭಿನಯ ಮಾಡಿದ್ದೀನಿ ಚೆನ್ನಾಗಿ ಅಂತ ನನ್ಗೆ ಅನ್ಸ್ಕೊಂಡು ಅನಿಸ್ತಾ ಇದೆ. ಎಲ್ಲರೂ ತುಂಬಾ ರೆಸ್ಪಾನ್ಸ್ ಕೊಟ್ರು, ಚೆನ್ನಾಗಿ ಮಾಡಿದೀರಾ ಅಂತ ಅಂದ್ಬಿಟ್ಟು. ಈ ಕತೆ, ಈ ಚಿತ್ರದ ಬಗ್ಗೆ ನನಗೆ ಹೇಳಕ್ ಇಷ್ಟಪಡ್ತೀನಿ. ಆಕ್ಚುಲಿ ನಿಜ ಹೇಳ್ಬೇಕಂತಂದ್ರೆ ಇದರಲ್ಲಿ ಕತೆ ತುಂಬಾ ಚೆನ್ನಾಗಿದೆ. ಮೇಯ್ನ್ ಆಗಿ ಸಮಾಜದಲ್ಲಿ ಈ ಏನು ಒಂದು ಜಾತಿ ಇದೆ- ಪದ್ಧತಿ ಏನಿದೆ, ಈ ಜಾತಿ ಪದ್ಧತಿ ಹೋಗ್ಬೇಕು. ಈ ಜಾತಿಯಿಂದ ಸಮಾಜದಲ್ಲಿ ದುಷ್ಪರಿಣಾಮ ಪರಿಣಾಮಗಳಾಗ್ತವೆ. ಮತ್ತೆ ಏನಂದ್ರೆ ಪ್ರೀತಿನೇ ದೊಡ್ಡದು, ಜಾತಿ ದೊಡ್ಡದಲ್ಲ. ಜಾತಿಯಿಂದ ಸಮಾಜ ಹಾಳಾಗೋಗುತ್ತೆ. ಅದೇ ಪ್ರೀತಿಯಿಂದ ಪ್ರತಿಯೊಬ್ಬರ ಬಾಂಧವ್ಯ ಸಂಬಂಧಗಳು ಉಳಿಯುತ್ತೆ. ಇದರಲ್ಲಿ ಹೀರೋ ಮತ್ತೆ ಹೀರೋಯಿನ್ಸ್ ಒಂದು ಕತೆ ಏನಿದೆ, ಕತೆ ಬಹಳ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹಾಡುಗಳು ಚೆನ್ನಾಗಿದೆ. ಹೀರೋ ಆಕ್ಟಿಂಗ್ ತುಂಬಾ ಹೊಸಬರಾದ್ರೂ ಸುತ್ತ ಒಂದು ಇಪ್ಪತ್ತು ಮೂವತ್ತು ಪಿಕ್ಚರ್ ಮಾಡಿರುವಂತ ಒಂದು ಆಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ಸ್ ಅಷ್ಟೇ, ಇಬ್ರು ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿ, ಹೀರೋಯಿನ್, ಹೀರೋದು ಮತ್ತೆ ಪ್ರತಿಯೊಬ್ಬರು ಇದರಲ್ಲಿ ಮಾಡಿರುವಂತ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿದೆ.
Thank you so much ಎಲ್ಲರಿಗೂ. ಅಂಡ್ ನಾವು ಇವತ್ತು ಅನಾಥ ಸಿನಿಮಾ ನಮ್ದು ರಿಲೀಸ್ ಆಯ್ತು. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂಡ್ ಈ ಸಿನಿಮಾ ನಾವು ಆಲ್ಮೋಸ್ಟ್ ಮಾಡಿ ಒಂದು ಫೋರ್ ಇಯರ್ಸ್ ಆಯ್ತು. ರಿಲೀಸ್ ಇವತ್ತು ಮಾಡಿದೀವಿ. ಅಂಡ್ ಡೈರೆಕ್ಟರ್ ಬಂದು ಅಣ್ಣ ಸೇಠ್ ಅಂತ, ಅಂಡ್ ಹೀರೋ ಬಂದು ಇಂದ್ರ ಅವರು. ಮೂವಿ ಒಂಥರ ಆ, ಎಲ್ಲ ಏನು ರೆಸ್ಪಾನ್ಸ್ ನಾನು ಕೇಳಿದಾಗ ಎವ್ರಿಬಡಿ ವರ್ ಅಪ್ರಿಷಿಯೇಟಿಂಗ್. ಎಲ್ಲ ಆರ್ಟಿಸ್ಟ್ನು ಕೂಡ ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಅಂಡ್ ಮೇಕಿಂಗ್ ವೈಸ್ ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಗಿದೆ. Thank you, thank you.
ಸೊ ಎಸ್, ಈ ಸಿನಿಮಾದಲ್ಲಿ ನಾನು ಕಾಲೇಜ್ ಗರ್ಲ್ ಒಂದು ರೋಲ್ ಪಾತ್ರನ ಮಾಡಿದ್ದೀನಿ. ಆ, ಒಂಥರ ಬಬ್ಲಿ ಬಬ್ಲಿ ಆಗಿ. ಅಂಡ್ ಈ ಸಿನಿಮಾದಲ್ಲಿ ನನಗೆ ಎರಡು ಶೇಡ್ ಇದೆ. ಸೊ ಹಾಗಾಗಿ ನನಗೆ ಪರ್ಸ್ನಲಿ, ಯಾಕಂದ್ರೆ ಒಂದು ಆರ್ಟಿಸ್ಟ್ಗೆ ಬೇಕಾಗಿರೋ ಸ್ಪೇಸ್ನ ಕೊಟ್ಟಿದ್ದಾರೆ. ಅಂಡ್ ಸ್ಕ್ರೀನ್ ಪ್ಲೇಯಿಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ, ಆ, ಎಲ್ಲರಿಗೂ ಲಾಸ್ಟ್ ವರ್ಗು, ಎಂಡಿಂಗ್ ವರ್ಗು ಸಸ್ಪೆನ್ಸ್ನ ತಗೊಂಡು ಇಟ್ಕೊಂಡಿದ್ದಾರೆ. And thank you so much. ಈ ತರ ಒಂದು ಸಿನಿಮಾ ಕನ್ನ because ಅವರು ಕನ್ನಡದವರಲ್ಲ, ಹೈದರಾಬಾದಿಂದ ಇಲ್ಲಿಗೆ ಬಂದು ಆ, ಕನ್ನಡ ಸಿನಿಮಾ ಮಾಡಬೇಕು ಅಂತ ಅವರು ಎಷ್ಟೊಂದು ಆಸೆ ಇಟ್ಕೊಂಡು ಇಲ್ಲಿ ಬಂದಿದ್ರು. I really think ಇವತ್ತು ಅವ್ರಿಗೆ ಆ ಖುಷಿ ಸಿಕ್ಕಿದೆ ಅಂತ. Because ಕನ್ನಡದಲ್ಲೇನೆ ನಮ್ಗೆ ಗೊತ್ತು, ಎಷ್ಟೋ ಸಿನಿಮಾಗಳು ಇವಾಗ ಬರ್ತಾ ಇಲ್ಲ, ಎಷ್ಟೋ ಸಿನಿಮಾ ಶೂಟಿಂಗ್ ಆಗಿದೆ, ರಿಲೀಸ್ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಿದ್ದಾರೆ. ಅಂತದ್ರಲ್ಲಿ ಯಾರೋ ಹೊರಗಿಂದ ಅವರು ಬಂದು ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡಿ ಆ, ನಮ್ಗೆ ಇಷ್ಟೊಂದೆಲ್ಲ ಕನ್ನಡದ ಬಗ್ಗೆ ಒಂದು ಇಷ್ಟೊಂದು ಅಭಿಪ್ರಾಯ ಇಟ್ಕೊಂಡಿದಾರಲ್ವಾ, ಸೊ ಆ ಒಂದು ಖುಷಿಗೆ thank you so much Indra ಅವರೇ. ಅಂಡ್ ಇಂದ್ರ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರು ಆಕ್ಚುಲಿ ಒಬ್ರು ಮ್ಯೂಸಿಕ್ ಡೈರೆಕ್ಟರ್ ಕೂಡ ಅಂಡ್ ಸಿಂಗರ್ ಕೂಡ. ಈ ಸಿನಿಮಾದಲ್ಲಿ ಅವ್ರು ಹಾಡು ಕೂಡ ಹಾಡಿದ್ದಾರೆ. ಅಂಡ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲರೂ ಇಡೀ ಆ, ಏನು ಥಿಯೇಟರ್ ಅಲ್ಲಿ ಎಲ್ಲರೂ ಕುಣಿದಾಡ್ಬಿಟ್ಟಿದ್ದಾರೆ ಆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೋಡಿ. And he's a very big Appu sir fan. ಹಾಗಾಗಿ ಅವರು I think ಅದನ್ನೇ ಸ್ವಲ್ಪ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಡ್ಯಾನ್ಸ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಹಾಡು ಕೂಡ ಅವರೇ ಹಾಡಿದ್ದಾರೆ. ಆನ್ the whole ಎಲ್ಲ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಡೇ ಫಸ್ಟ್ ಶೋಗೆ, and I am very much blessed ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Cinema release ಆಗಿದೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ. ಇವಾಗ ರಿವ್ಯೂ ನೋಡ್ತಾ ಇದ್ದೀವಿ. ಹಾ ಸರ್, ಆಮೇಲೆ ಆಂಧ್ರ, ತೆಲಂಗಾಣ ಎರಡು ಸ್ಟೇಟ್ ಅಲ್ಲಿ ಅಟ್ ಎ ಟೈಮ್ ರಿಲೀಸ್ ಮಾಡಿದ್ದಾರೆ, ಕರ್ನಾಟಕ ಸೇರಿ. ಹ್ಮ್, ಅಲ್ಲಿನೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್. ಅಂದ್ರೆ ನಾವೇನಂದ್ರೆ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಮಾಡಿರೋದು. ಹೊಸ ಟೀಮು, ಮೇಡಮ್ ಸೀನಿಯರ್ ಇದ್ದಾರೆ, ಇನ್ನು ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ. ಬಿಟ್ರೆ ನಾವು ಡೈರೆಕ್ಟರ್ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತುಂಬಾ ಹೊಸಬ್ರು ನಾವು. ನಮ್ಮ ಹೊಸಬ್ರಿಗೆ ಒಂದು ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಹ್ಮ್, ಇದು ನೆಕ್ಸ್ಟ್ ಇನ್ನು ಕಂಟಿನ್ಯೂ ಆಗುತ್ತೆ. ನಾಳೆಯಿಂದ ಥಿಯೇಟರ್ ಎಕ್ಸ್ಟೆಂಡ್ ಕೂಡ ಆಗೋ ಸಾಧ್ಯತೆ ಇದೆ. ಇವಾಗ ಡಿಸ್ಟ್ರಿಬ್ಯೂಟರ್ ಅದಕ್ಕೆ ನೋಡಿ, ಎಲ್ಲ ಕನ್ನಡಿಗರ ಪ್ರೀತಿ ಹೆಂಗಿರುತ್ತೆ ನೋಡೋಣ. Thank you sir.
All over Karnataka ಸಮಸ್ತ ಜನತೆಗೆ ಕರ್ನಾಟಕ ಶುಭಾಶಯಗಳು. ನಾನು ನನ್ನ ಹೆಸರು ಶ್ರೀ ಇಂದ್ರ. ನಾನು ಫಸ್ಟ್ ಮೂವಿ ಕನ್ನಡದಲ್ಲಿ ಅನಾಥ ಮಾಡಿದ್ದೀನಿ. ಸಪೋರ್ಟ್ ಮಾಡಿದಿರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಸಮಸ್ತ ಸಮಸ್ತ ಯಾವತ್ ಕನ್ನ ಕರ್ನಾಟಕ ಸಮಸ್ತ ಜನದಲ್ಲಿ ಶುಭಾಶಯಗಳು.
My sentimental.
ಅಂದ್ರೆ ಸರ್, ಇನ್ನೊಂದು ಮ್ಯಾಟರ್ ಏನಂದ್ರೆ, ಅವ್ರದ್ದು ಫೋರ್ತ್ ಫೋರ್ತ್ ತಲೆಮಾರು ಕರ್ನಾಟಕದವರಂತೆ, ಹಳೆಬೀಡವರಂತೆ ಅವ್ರ ಅವ್ರ ಫ್ಯಾಮಿಲಿ.
ಎಸ್.
ಇಲ್ಲಿಂದ ಅಲ್ಲಿ ವರಂಗಲ್ಗೆ ವಲಸೆ ಹೋಗಿ ಅಲ್ಲಿದ್ದಾರೆ. ಇವಾಗ ಸ್ವಲ್ಪ ದಿನ ತೆಲುಗು ಇಂಡಸ್ಟ್ರಿಲಿ ವರ್ಕ್ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್, ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಇವಾಗ ಕನ್ನಡದಲ್ಲಿ ಬಂದು ಅದೊಂದು ಫಸ್ಟ್ ಸಿನಿಮಾ, ನಾನು ಆಕ್ಟ್ ಮಾಡ್ತಾ ಇರೋ ಸಿನಿಮಾ ಕನ್ನಡದಲ್ಲೇ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಕನ್ನಡದಲ್ಲಿ ಬಂದು ಒಂದು ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ, ಅದೊಂದು ಖುಷಿ ಆಗ್ತಾ ಇದೆ. Congratulation Indra sir.
Thank you.
Thank you madam, thank you for.
Thank you so much.